Vishwavani TV Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. 2025 ಇದೇ ಬರುವ ಮಾರ್ಚ್ 29ನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಶುಭ ಫಲವಿದೆ, ಅದೇ ರೀತಿ ಯಾವ ರಾಶಿಗಳಿಗೆ ಗಂಡಾಂತರವಿದೆ, ಅದಕ್ಕೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಕುಂಭರಾಶಿ, ಈಗೆಲ್ಲರೂ ಅಂದ್ಕೊಂಡಿರ್ತಾರೆ ಕುಂಭರಾಶಿಯವರು ಕುಂಭರಾಶಿಯಿಂದ ಶನಿ ಮೀನರಾಶಿಗೆ ಸಂಚಾರ ಆಗ್ತಾ ಇದೆ, ಹಾಗಾಗಿ ನಮ್ಮ ರಾಶಿಗೆ ಏನು ತೊಂದರೆ ಇಲ್ಲ ಅಂತ ಹೇಳಿ. ನಿಜಕ್ಕೂ ಕುಂಭರಾಶಿಯವರಿಗೆ ಏನು ಶನಿಯ ಸಮಸ್ಯೆ ಕಾಡೋದಿಲ್ವಾ, ಅಥವಾ ಅವರ ರಾಶಿಫಲ ಯಾವ ರೀತಿ ಇರುತ್ತೆ ಅಂತ?
ಶನೈಶ್ಚರ ಹೌದು, ಕುಂಭದಿಂದ ಅವನು ಮುಂದೆ ಹೋಗ್ತಾನೆ, ಮೀನಕ್ಕೆ ಹೋಗ್ತಾನೆ. ಈ ಶನಿ ಕಾಟ ಅಂದ್ರೇನು? ಈಗ ಗಡಿಯಾರದಲ್ಲಿ 12ನೇ ಅಂಕೆ, ಆ ಅಂಕೆ ಮೀನರಾಶಿ ಅಂತಾದರೆ ಕುಂಭದಲ್ಲಿರುವಾಗಲೇ ಮೀನರಾಶಿಯವರಿಗೆ ಶನಿ ಕಾಟ ಪ್ರಾರಂಭವಾಗಿರುತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಮಕರದಲ್ಲಿ ಶನೈಶ್ಚರನ ಎಂಟ್ರಿ ಆದಾಗಲೇ ಶನಿ ಕಾಟ ಸ್ಟಾರ್ಟಾಗಿ ಮಕರದಿಂದ ಕುಂಭಕ್ಕೆ ಹೋಗುವನ 2.5 ವರ್ಷದ ಅವಧಿ, ಕುಂಭದಿಂದ ಮೀನಕ್ಕೆ ಬರುವಂಥ 2.5 ವರ್ಷದ ಅವಧಿ, ಅಂದರೆ 5 ವರ್ಷಗಳ ಕಾಲದ ಸಾಡೆ ಸಾತಿನ ದಿನಗಳು ಮಾತ್ರ ಈಗ ಏನಾಗಿದೆ, ಕಂಪ್ಲೀಟ್ ಆಗಿದೆ. ಈಗ ಇವರ ರಾಶಿಯನ್ನು ಅವನು ತೊರೆದ ಅಂತ ಹೇಳಿದ್ರೆ ಅರ್ಥ ಶನಿಕಾಟ ಮುಗಿದೋಯ್ತು ಅಂತಲ್ಲ, ಇನ್ನೂ 2.5 ವರ್ಷಗಳ ಕಾಲದ ಶನಿಕಾಟ ಇವರಿಗೆ ಇದೆಯೇ. 5 ವರ್ಷಗಳ ಶನಿಕಾಟದಿಂದ ಮುಕ್ತಿಯಾಗಿ ಇವರು ಹೊರಗೆ ಬಂದಿದ್ದಾರೆ. ಒಂದೇ ಒಂದು ಇವರ ಸಂದರ್ಭದಲ್ಲಿ ಸಕಾರಾತ್ಮಕವಾದಂಥ ಒಂದು ಅಂಶ ಅಂದರೆ ಏನು, ನೀವೇ ಹೇಳಿದಾಗೆ ಕುಂಭರಾಶಿಯ ಮನೆಯ ಯಜಮಾನನೇ ಇವನಾಗಿದ್ದಾನೆ. ಹಾಗಾಗಿ ಕುಂಭರಾಶಿಯವರನ್ನು ಈಗ ನಾವು ಏನು ಈಗ ಬಟ್ಟೆ ತೊಳೆದಾದಾಗ ಅದರ ನೀರನ್ನು ಹಿಂಡುವ ಹಾಗೆ ಈ ಬಟ್ಟೆಯನ್ನು ಹಿಂಡಿದ ಹಾಗೆ ಇವನು ಕುಂಭರಾಶಿಯವರನ್ನು ಹಿಂಡೋದಿಲ್ಲ. ಆದರೆ ಈ ಒಂದು ಶನಿಕಾಟದ ದುರ್ಭರ ಸ್ಥಿತಿಗೆ ಬರೇ ಶನೈಶ್ಚರ ಮಾತ್ರ ಪಾಲುದಾರನಲ್ಲ, ಇವನ ಜೊತೆ ಪಾಲುದಾರನಾಗಿರುವಂಥವನು ಚಂದ್ರನೂ ಇರ್ತಾನೆ. ಈ ಚಂದ್ರ ಏನಾಗಿದ್ದಾನೆ, ಇವರಿಗೆ ದುಷ್ಟನಾಗಿರ್ತಾನೆ. ಶನೈಶ್ಚರ ದುಷ್ಟತನಕ್ಕೆ ಪರಿವರ್ತನೆ ಆಗದೆ ಹೋದರೂ ಅಸಹಾಯಕ ಸ್ಥಿತಿಯನ್ನು ಎದುರಿಸ್ತಾ ಇರ್ತಾನೆ. ಚಂದ್ರ ಹಾಗಲ್ಲ, ದುಷ್ಟನೇ ಇರ್ತಾನೆ. ಚಂದ್ರ ದುಷ್ಟನಾಗ್ಬಿಟ್ರೆ ಏನೆಲ್ಲ ಆಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮಕಾರಿಯಾಗಿ ಅದು ನಿಂತುಕೊಡುತ್ತೆ. ಆರೋಗ್ಯಕ್ಕೆ ಕೆಟ್ಟದ್ದಾದದ್ದನ್ನು ತರಬಹುದು. ಅನೇಕ ರೀತಿಯ ಸಂಕಟಗಳಲ್ಲಿ, ಅಂದರೆ ಕೇಸ್ಗಳಲ್ಲಿ, ಈಗ ಪೊಲೀಸ್ ಕೇಸ್ಗಳಲ್ಲೋ ಅಥವಾ ಇನ್ನಿತರ ಯಾವುದೋ ಒಂದು ಕೇಸ್ನಲ್ಲಿ ನಮ್ಮ ನೇರವಾದ ಪಾತ್ರ ಇರದೆ ಹೋದರೂ ಸಿಕ್ಕಿಬೀಳಬಹುದು. ಅಥವಾ ಯಾವುದೋ ಒಂದು ತೂಕಡಿಕೆಯ ಸಂದರ್ಭದಲ್ಲಿ ಇದನ್ನು ಒಂದನ್ನು ನಾನು ಏನೋ ಮಾಡೋದ್ರ ಮೂಲಕ ಏನೋ ಆಗದೇನೋ ಅಂತ ತಿಳ್ಕೊಂಡು ನಾವು ಹೆಜ್ಜೆ ಇಟ್ಟಾಗ ಅದು ದೊಡ್ಡ ಸ್ವರೂಪದಲ್ಲಿ ನಮ್ಮನ್ನು ಒಂದು ಗೊಂದಲದ ಗೂಡಲ್ಲಿ ಕ್ರಿಮಿನಲ್ ಮಾಡುವಂಥ ಸನ್ನಿವೇಶ ನಿರ್ಮಾಣವಾಗಿಬಿಡಬಹುದು. ಇವತ್ತು ನಾವು ಅನೇಕ ಮಾಧ್ಯಮಗಳಲ್ಲಿ ಅನೇಕ ವಿಷಯವನ್ನು ನೇರವಾಗಿ ಅವರ ಪಾತ್ರ ಇರೋದಿಲ್ಲ, ಆದರೆ ಯಾವುದೋ ಕಾರಣಕ್ಕಾಗಿ ನೇರವಾಗಿ ಅವರ ಪಾತ್ರ ಇದೆ ಅನ್ನುವಂಥ ಸ್ವರೂಪದಲ್ಲಿ ಅದು ಬೆಳವಣಿಗೆಯನ್ನು ಕಂಡುಕೊಂಡಿರುತ್ತೆ. ಆಗ ನಾನು ಮಾಡಿಲ್ಲ, ನಾನು ಮಾಡಿಲ್ಲ ಅನ್ನುವಂಥದ್ದಾದರೂ ಕೂಡ ಅಲ್ಲಿನ ಆ ಸಂದರ್ಭದ ವಿಚಾರಗಳು ಏನು ಮಾಡುತ್ತೆ, ನೀನು ಬಂದುಬಿಡಪ್ಪ ಒಮ್ಮೆ ವಿಚಾರಣೆಗೆ. ಆ ವಿಚಾರಣೆಗೆ ಬಂದಾಗ ಬಂಧನವೂ ಆಗಬಹುದು. ಏಕೆಂದರೆ ಒಮ್ಮೊಮ್ಮೆ ಏನಾಗುತ್ತೆ, ನಾವು ಸತ್ಯವನ್ನೇ ಹೇಳ್ತಾ ಇದ್ದರೂ ಅಲ್ಲಿನ ಸನ್ನಿವೇಶ, ಆ ಸಂದರ್ಭದ ಸನ್ನಿವೇಶಗಳೇನು ಮಾಡುತ್ತೆ, ಆ ನಮ್ಮ ಹೆದರಿಕೆಯೇ ಈತ ಬಹಳ ದೊಡ್ಡ ಮೋಸಗಾರ, ಬಹಳ ಸುಳ್ಳನ್ನು ಹೇಳ್ತಾ ಇದ್ದಾನೆ. ಯಾಕೆಂದರೆ ನಾವು ಮಾಡಿರೋದ ತಪ್ಪನ್ನು ಒಪ್ಪಿಕೊಳ್ಳುವಾಗ ನಮಗೆ ಗೊತ್ತಿರದಂತೆ ನಮ್ಮ ಧ್ವನಿ ಏನಾಗುತ್ತೆ, ತೊದಲತ್ತೆ. ಆ ತೊದಲುವಿಕೆ ಏನು ಮಾಡುತ್ತೆ, ನಮ್ಮನ್ನು ಯಾರು ವಿಚಾರಣೆ ಮಾಡ್ತಾ ಇದ್ದಾರೋ ಆ ತೊದಲುವಿಕೆಯಿಂದ ಈತ ನಿಜಕ್ಕೂ ಕೆಟ್ಟದ್ದನ್ನು ಮಾಡಿರುವಂತಹ ಒಬ್ಬ ಕಳ್ಳ ಅನ್ನುವುದಾಗಿ ಅವರು ಯೋಚಿಸಬಹುದು. ಹಾಗಾಗಿ ಗೊಂದಲದ ರೀತಿಯಲ್ಲಿ ಚಂದ್ರ ನಮ್ಮನ್ನು ಸಿಕ್ಸಾಕ್ಬಿಡುವಂತಹ ಸಾಧ್ಯತೆ ಇರುವುದರಿಂದ ಕುಂಭರಾಶಿಯವರು ತಮ್ಮ ರಾಶಿಯಿಂದ ಶನೈಶ್ಚರ ಮುಂದೆ ಹೋಗಿದ್ದಾನೆ ಅನ್ನುವ ಕಾರಣಕ್ಕಾಗಿ ಈಗ ನಾವು ಸೇಫ್ ಆದ್ವಿ ಅಂತ ತಿಳ್ಕೊಳ್ಬಾರ್ದು. ಇನ್ನೂ 2.5 ವರ್ಷ ಇರುವಂತಹ ಶನಿಕಾಟದ ಬಗೆಗಾಗಿ ಯೋಚನೆ ಮಾಡಬೇಕು. ಆದರೆ ಈ ರಾಶಿಯವರಿಗೆ ಇನ್ನೊಂದು ಸಿಹಿ ಸುದ್ದಿ ಏನು ಅಂತಂದರೆ, ಒಂದು ವರ್ಷದ ಅವಧಿಗೆ ಬರುವ ಮೇ ಮಧ್ಯಭಾಗದಿಂದ ಒಂದು ವರ್ಷದ ಅವಧಿಗೆ ಗುರುಬಲ ಇವರಿಗೆ ಒದಗಿ ಬರುತ್ತೆ. ಗುರು ಬಲ ಒದಗಿ ಬರುವುದರ ಮೂಲಕವಾಗಿ ಮಕ್ಕಳಿಂದ ಅನೇಕ ಸಿದ್ಧಿಗಳು, ಮಕ್ಕಳಿಂದ ಒಳ್ಳೆಯ ವಾರ್ತೆ, ಇವರ ಮಕ್ಕಳು ಅನೇಕದ್ದಾದಂತಹ ಒಂದು ಒಳಿತಿನ ಸಂದರ್ಭದ ವರ್ತಮಾನದಲ್ಲಿ ಗೆಲ್ಲೋದಕ್ಕೆ ಅವಕಾಶವಾದಂತಹ ವಿಚಾರಗಳು ವರ್ತಮಾನದಲ್ಲಿ ಗರಿಗೆದರಬಹುದು ಅನ್ನುವಂಥದ್ರ ಬಗ್ಗೆ ಇವರು ಆಶಾಪೂರ್ಣರಾಗಿರ್ತಾರೆ. ಇವತ್ತು ನಾವು ತೊಂದರೆಯಲ್ಲಿದ್ದರೂ ಕೂಡ ನಮ್ಮ ಮಕ್ಕಳು ಒಳ್ಳೆಯದಾಗಿದ್ದಾರೆ ಅನ್ನುವಂಥದ್ದು ನೇರವಾಗಿ ಅಲ್ಲದೆ ಹೋದರೂ ಅಪ್ರತ್ಯಕ್ಷವಾದಂತಹ ಒಂದು ಧನ್ಯತೆಯ ಒಂದು ಸ್ವರೂಪವಾಗಿ ಅದು ನಮ್ಮ ಮನಸ್ಸಿನ ಸಮಾಧಾನವಾದಂಥ ವಿಚಾರ ಆಗಿರುತ್ತೆ. ಇವತ್ತು ನಾನು ವೃದ್ಧನಾಗಿರ್ತೇನೆ, ನನ್ನ ಹೆಂಡತಿಯು ವೃದ್ಧೆಯಾಗಿರ್ತಾಳೆ, ಆದರೆ ಮಕ್ಕಳು ಬೇರೊಂದು ದೇಶದಲ್ಲಿ ದುಡಿತಾ ಇರ್ತಾರೆ. ಆ ಬೇರೊಂದು ದೇಶದಲ್ಲಿ ಇರುವಂತಹ ಮಕ್ಕಳು ಬರೀ ಫೋನಲ್ಲಿ ಮಾತಾಡಿದಾಗ ಮಾತ್ರ ಏನೋ ಒಂದು ಧನ್ಯತೆಯ ಕ್ಷಣ ಇರುತ್ತೆ. ಆ ನಂತರದಲ್ಲಿ ಆ ಫೋನ್ ಕಟ್ಟಾದಾಗ ಏನಾಗುತ್ತೆ, ಎಲ್ಲೋ ದೂರದಲ್ಲಿದ್ದಾರಲ್ಲ, ನಾವಿಲ್ಲಿ ಒಂಟಿಯಾಗಿದ್ದೇವಲ್ಲ ಅನ್ನುವಂಥ ಭಾವನೆಯು ಬರುತ್ತೆ. ಈ ಒಂಟಿಯಾಗಿರುವ ಭಾವನೆ ಅರ್ಥ ಮಾಡ್ಕೊಳ್ಬೇಕು. ನಾವೇ ಮಕ್ಕಳನ್ನು ಓದಿಸಿ ಅವರನ್ನು ಗೆಲ್ಲಿಸಿ ಅವರನ್ನು ವಿದೇಶಕ್ಕೆ ಕಳಿಸುವಂಥದ್ದನ್ನು ನಾವೇ ಮಾಡಿರ್ತೇವೆ. ಆದರೆ ಅವರು ದೂರವಾದಾಗ ಇಲ್ಲಿ ನಾವು ಒಂಟಿಯಾಗಿದ್ದೇವಲ್ಲ ಅನ್ನುವಂಥ ದುಃಖವನ್ನು ನಾವೇ ಪಡ್ತೇವೆ. ಅಂದರೆ ಯಾವತ್ತೋ ಒಂದು ದಿನದ ನಮ್ಮ ಆ ಸುಖದ ವಿಚಾರ ಇವತ್ತಿನ ಆ ಒಂದು ಅಗಲುವಿಕೆಯ ನೋವಿನ ವಿಚಾರವೂ ಆಗುತ್ತೆ. ಅಗಲುವಿಕೆ ಅಂದರೆ ಕೇವಲ ಸಾವಿನಿಂದಾಗಿ ಮಾತ್ರ ಅಗಲುವಿಕೆ ಆಗುವಂಥದ್ದಲ್ಲ.
ನನಗೆ ಇರುವಂಥ ಒಬ್ಬನೇ ಮಗ ಎಲ್ಲೋ ದೂರದ ದೇಶದಲ್ಲಿ ಅವನು ಕೆಲಸ ಮಾಡ್ತಾ ಇದ್ದಾನೆ, ಹಣ ಬರಬಹುದು, ಆದರೆ ಅವನು ದೂರದಲ್ಲಿದ್ದಾನಲ್ಲ ಅನ್ನುವಂಥದ್ದು ನನ್ನ ನೋವಿನ ಸಂಗತಿಯಾಗಿಯೂ ಮಾರ್ಪಾಡಾಗಬಹುದು. ಹಾಗಾಗಿ ಇವೆಲ್ಲವನ್ನು ಜೀವನದ ಸಂದರ್ಭದಲ್ಲಿ ಏನಾಗಿದೆ, ಈ ಮಾಡರ್ನ್ ಜಗತ್ತು ಇವತ್ತು ವಸುಧೈವ ಕುಟುಂಬಕಂ ಅಂತ ನಾವೇನು ನಮ್ಮ ಭಾರತೀಯ ವಿಚಾರದಲ್ಲಿ ಹೇಳ್ತೇವೆ, ಗ್ಲೋಬಲೈಸೇಷನ್. ಇವತ್ತು ಗ್ಲೋಬಲೈಸೇಷನ್ ಅಂದರೆ ಜಾಗತೀಕರಣದ ಸಂದರ್ಭದಲ್ಲಿ ಅಮೆರಿಕವೂ ಕೂಡ ನಮ್ಮ ನೆರೆಮನೆಯೇ, ಬ್ರೆಜಿಲ್ ಕೂಡ ನಮ್ಮ ನೆರೆಮನೆಯೇ, ಆಸ್ಟ್ರೇಲಿಯಾ ಕೂಡ ನಮ್ಮ ನೆರೆಮನೆಯೇ. ಹಾಗಾಗಿ ಎಲ್ಲಿದ್ದರೂ ಕೂಡ ಈತ ನಮ್ಮ ಪಕ್ಕಕ್ಕೆ ಇದ್ದಾನೆ ಅನ್ನುವಂಥ ಒಂದು ಮನೋಭಾವದಲ್ಲಿ ನಾವಿರಬೇಕಾಗತ್ತೆ. ಆದರೆ ಹಾಗೆ ಇರಬೇಕು ಅನ್ನುವಂಥದ್ದಕ್ಕಾಗಿ ನಮಗೆ ಸಮಾಧಾನ ಬಂದುಬಿಡತ್ತೆ ಅಂತಲ್ಲ. ಪರ್ಟಿಕ್ಯುಲರ್ಲಿ ಕುಂಭರಾಶಿಯವರು ಆರ್ಥಿಕ ವಿಚಾರಗಳ ನೆಲೆಯಲ್ಲಿಯೂ ಕೂಡ ಬಹಳಷ್ಟು ಎಚ್ಚರವನ್ನು ವಹಿಸಬೇಕಾದಂತಹ ದಿನಗಳಾಗಿರ್ತವೆ. ಹಾಗೆಯೇ ಮಾತು ಅತಿಶಯವಾದ ಮಾತಾಗಿ ಪರಿಣಾಮ ಆಗಬಾರ್ದು. ನಾವು ಒಬ್ಬೊಬ್ಬರು ಕೆಲವರು ಮಾತುಗಳನ್ನು ಆಡ್ತಾರೆ, ಬಹಳ ಸ್ನೇಹಮಯಿಯಾಗಿರ್ತಾರೆ, ಆದರೆ ಆ ಮಾತು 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 ಅನ್ನುವಂಥದ್ದು ಅನೇಕ ಗೆಳೆಯರನ್ನು ದೂರ ಮಾಡಬಹುದು. ನೀವು ಎಷ್ಟೇ ಒಳ್ಳೆಯ ಮಾತುಗಳನ್ನಾಡಿ, ಆದರೆ ಆ ಮಾತುಗಳನ್ನು ಕೇಳಿಸ್ಕೊಳ್ಳುವಷ್ಟು ವ್ಯವಧಾನ ಅನ್ಯರಿಗೆ ಇರೋದಿಲ್ಲ. ಇನ್ನು ನೀವು ಒಳ್ಳೆಯದಾದದ್ದನ್ನು ಮಾತನ್ನು ಬಿಟ್ಟು ಖಾರವಾದಂತಹ ಕಹಿಯಾದಂತಹ ಸತ್ಯವನ್ನು ಹೇಳಿದರೆ ಅದನ್ನು ಖಂಡಿತವಾಗಿ ಕೇಳಿಸ್ಕೊಳ್ಳೋದಕ್ಕೆ ಬೇರೆಯವರಿರಲಿ, ನಮ್ಮ ಮಕ್ಕಳೇ ರೆಡಿ ಇರೋದಿಲ್ಲ, ನಮ್ಮ ಬಾಳ ಸಂಗಾತಿಯೇ ರೆಡಿ ಇರೋದಿಲ್ಲ. ನಾವು ಒಮ್ಮೊಮ್ಮೆ ನಾವು ಅನೇಕ ಮನೆಗಳಲ್ಲಿ ನಾವು ನೋಡ್ತೇವೆ, ನಮ್ಮ ಮನೆಯವರು ತುಂಬ ಮಾತಾಡ್ತಾರೆ, ಅಯ್ಯೋ ಏನು ಮಾತಾಡ್ತಾರೆ, ಖಾರವಾಗಿ ಮಾತಾಡ್ತಾರೆ ಅಂದರೆ ಅದು ಒಂದು ಡಾಕ್ಟ್ರ್ ಕೊಡುವಂಥ ಇಂಜೆಕ್ಷನ್ ಸಹಿಸ್ಕೊಳ್ಬೋದು, ಆದರೆ ಇವರ ಮಾತುಗಳನ್ನು ಸಹಿಸ್ಕೊಳ್ಳಿಕ್ಕಾಗಲ್ಲ. ಇದೆಲ್ಲ ನಾವು ಹೇಳ್ತೇವೆ. ಹಾಗಾಗಿ ಮಾತು ಅಷ್ಟರ ಮನೆಯ ಮಟ್ಟಿಗೆ ಮಾತ್ರ ರೂಪದಲ್ಲಿ ಇದ್ದರೆ ಅದು ತೊಂದರೆ ಇಲ್ಲ. ಆದರೆ ವ್ಯಾವಹಾರಿಕವಾದ ರೂಪದಲ್ಲಿ ಅಥವಾ ಬಾಹ್ಯ ಜಗತ್ತಿನ ಸ್ವರೂಪದಲ್ಲಿ ನಾವು ಆಡುವಂಥ ಮಾತೇನಿದೆ ಅದು ನಮ್ಮನ್ನು ಅನೇಕ ರೀತಿಯ ಆಳವಾದ ಕಣಿವೆಯಲ್ಲಿ ತಳ್ಳಲಿಕ್ಕೆ ಸಾಧ್ಯವಾಗುವಂತಹ ವಿಚಿತ್ರವಾದ ಸ್ಥಿತಿಗತಿಗಳಿಗೆ ಮಾತು ನಮ್ಮನ್ನು ತಂದು ನಿಲ್ಲಿಸಿಬಿಡ್ಬೋದು. ಹಾಗಾಗಿ ಮಾತು ಯಾವಾಗಲೂ ಏನು ನಾವು ಹೇಳ್ತೇವೆ, ಮೌನ ಬಂಗಾರ, ಮಾತು ಬೆಳ್ಳಿ ಅಂತ ಹೇಳ್ತೇವೆ. ಹಾಗಾಗಿ ಮಾತನ್ನು ಬೆಳ್ಳಿ ಆಗಲಿಕ್ಕೆ ಕೊಡಬಾರ್ದು, ಮಾತನ್ನು ಬಂಗಾರವನ್ನಾಗಿಯೇ, ಮಾತು ಮಾಣಿಕ್ಯವಾಗಿಯೇ ಇರುವಂತಹ ಒಂದು ಸದಾ ಎಚ್ಚರದ ಸ್ಥಿತಿಯನ್ನು ಇವರು ಕಾಪಾಡಿಕೊಂಡು ಬರಬೇಕು. ಹಾಗೆಯೇ ಹಣಕಾಸಿನ ಸ್ಥಿತಿಯಲ್ಲೂ ಹಾಗೆ. ನಾನೇನು ಮಕರ ರಾಶಿಯವರಿಗೆ ಸರ್ಪದ ಕಾರಣಕ್ಕಾಗಿ ಅಂತ ಹೇಳಿದೆ, ಹಾಗೆಯೇ ಇವರಿಗೂ ಕೂಡ ಇವರ ನೇರವಾದ ಕುಂಭರಾಶಿಗೆ ಮೇ ಮಧ್ಯಭಾಗದಿಂದ ಸರ್ಪದ ಹೆಡೆ ಬರೋದರ, ರಾಹು ಬರೋದರಿಂದ ಇವರು ಆರೋಗ್ಯದ ಬಗೆಗಾಗಿಯೂ ಎಚ್ಚರವನ್ನು ಪಡೆಯಬೇಕಾಗತ್ತೆ. ಅಷ್ಟೇ ಅಲ್ಲ, ಬಾಳ ಸಂಗಾತಿಯ ವಿಚಾರದಲ್ಲೂ ಕೂಡ ಎಚ್ಚರಿಕೆ. ಬಾಳ ಸಂಗಾತಿಯ ಸಂದರ್ಭದಲ್ಲಿ ಎಚ್ಚರಿಕೆ ಅಂದ್ರೇನು? ಬಾಳ ಸಂಗಾತಿಯ ಸಂದರ್ಭ ಅನಾರೋಗ್ಯದಲ್ಲಿ ನರಳುವಂತೆ ಆಗಬಾರದು. ಅಷ್ಟೇ ಅಲ್ಲ, ವಿವಾಹದ ಅಪೇಕ್ಷೆಯುಳ್ಳಂತಹ ಜನ ಹೆಚ್ಚಿನ ಮುತುವರ್ಜಿಯಿಂದ ತಮ್ಮ ಬಾಳ ಸಂಗಾತಿಯನ್ನು ಆಯ್ಕೆ ಮಾಡಿಕೊಡೋದಕ್ಕೆ ಹೆಜ್ಜೆಗಳನ್ನು ಇಡಬೇಕು. ಈಗ ಒಟ್ಟು ನಾವು ಮದುವೆ ಆಗಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಮದುವೆ ಆಗಿಬಿಟ್ರೆ ಏನಾಗುತ್ತೆ, ಅದು ಅವಸರದ ಹೆಜ್ಜೆಯಾಗಿ ನಾಳೆ ಅದು ಡೈವರ್ಸಿಗೆ ಹೋಗುವಂತಹ ವಿಚಿತ್ರವಾದಂತಹ ಒಂದು ಸರ್ಪದ ಹೆಡೆ ವಿಸ್ತರಿಸಿಕೊಳ್ಳಬಹುದು. ಅನೇಕ ಸಲ ನಾನು ಇದನ್ನು ಯಾವುದೋ ಒಂದು ಟೀಕೆಯನ್ನಾಗಿ ನಾನು ಹೇಳ್ತಾ ಇಲ್ಲ. ಹೌದು, ನಾವು ಲವ್ ಎಟ್ ಫಸ್ಟ್ ಸೈಟ್ ಅಂತ ನಾವು ಸಾಮಾನ್ಯವಾಗಿ ನಮ್ಮ ಬದುಕಿನ ಸಂದರ್ಭದಲ್ಲಿ ಹೇಳ್ತೇವೆ. ನನಗೆ ಈತ ದೇವರಂತೆ ನನಗೆ ಕಂಡ, ಅಥವಾ ಈಕೆ ನನಗೆ ದೇವತೆಯಂತೆ ಕಂಡಳು, ನಾನು ಮದುವೆ ಆದೆ. ಆದರೆ ಯಾಕೆ ಮದುವೆ ಆದ್ನೋ ಏನೋ, ನಾನು ಒದ್ದಾಡ್ತಾ ಇದ್ದೀನಿ. ಹೌದು, ಇಂಥದ್ದೆಲ್ಲ ಆಗತ್ತೆ. ಲವ್ ಎಟ್ ಫಸ್ಟ್ ಸೈಟ್ ಅನ್ನುವಂಥದ್ದು ಅದು ಹಾಸ್ಯಾಸ್ಪದ ವಿಷಯ ಅಲ್ಲ, ನಮಗೆ ಹಾಗನ್ಸತ್ತೆ. ಯಾಕೆಂದರೆ ನಮ್ಮ ಪ್ರಾರಬ್ಧಗಳು ಒಮ್ಮೊಮ್ಮೆ ಆ ರೀತಿಯಲ್ಲಿ ನಾವು ಯೋಚಿಸುವಂತೆ ಮಾಡುತ್ತೆ. ನನ್ನ ಜೀವನದಲ್ಲಿ ಸರಿಯಾದ ಸಂಗಾತಿ ಅಂದರೆ ಇವಳೇ, ನನ್ನ ಸರಿಯಾದ ಸಂಗಾತಿ ಅಂದರೆ ಇವನೇ ಅನ್ನುವಂಥ ಅವಸರದ ನಿರ್ಣಯಕ್ಕೆ ನಾವು ಬಂದುಬಿಡ್ತೇವೆ. ಹಾಗಾದರೆ ಅವಸರದ ನಿರ್ಣಯ ಅನ್ನುವಂಥದ್ದನ್ನು ಇದು ಅವಸರದ ನಿರ್ಣಯವೇ ಅಥವಾ ಅವಸರದ ನಿರ್ಣಯವಲ್ಲವೇ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವಂಥದ್ದು ಬಹಳ ಕಷ್ಟ ಇರುತ್ತೆ. ಆದರೂ ಈಗ ಬಾವಿಯಿಂದ ಎತ್ತಿದ ನೀರು ತಂಪಾಗಿಯೇ ಇರುತ್ತದೆ ಎನ್ನುವಂಥದ್ದು ನಮ್ಮ ಗ್ರಹಿಕೆಯಾದರೂ ಕೂಡ ಆ ಬಾವಿಯ ನೀರನ್ನು ಕೂಡ ನಾವು ಆರಿಸಿ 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 ಕುಡಿಯೋದರ ಮೂಲಕವಾಗಿ ಅದು ಇನ್ನಿಷ್ಟು ತಂಪಾಗಲಿಕ್ಕೆ ಸಾಧ್ಯವಾಗುವಂತಹ ಒಂದು ಅದ್ಭುತ ಸ್ಥಿತಿ ನಿರ್ಮಾಣ ಆಗತ್ತೆ. ಅದನ್ನು ನಾವು ನಿರ್ಮಾಣ ಮಾಡಿಕೊಳ್ಬೇಕು. ಹಾಗಾಗಿ ಕುಂಭರಾಶಿಯವರು ಈಗ ಬಾವಿಯಿಂದ ಎತ್ತಿದ ನೀರನ್ನು ಆರಿಸಿ ಕುಡಿಯುವಂತಹ ವ್ಯವಧಾನವನ್ನು, ತಾಳ್ಮೆಯನ್ನು ತೋರಿಸಬೇಕು. ಹಣಕಾಸಿನ ವಿಚಾರದಲ್ಲಿ ಖಂಡಿತವಾಗಿ ಹಣಕಾಸಿನ ವಿಚಾರದಲ್ಲಿ ಶನೈಶ್ಚರನ ಎಲ್ಲ ರೀತಿಯ ಸಿದ್ಧಿಗಳು ಬಂದರೂ ಕೂಡ ಈಗ ಒಂದು 10 ಲಕ್ಷ ರೂಪಾಯಿಯ ದೊಡ್ಡ ಮೊತ್ತ ನನ್ನ ಕೈಗೆ ಬರ್ತಾ ಇದೆ ಅನ್ನುವಾಗಲೇ ಇನ್ನು 10 ಲಕ್ಷವನ್ನು ಖರ್ಚನ್ನಾಗಿಯೂ ಮಾಡಿಬಿಡಬಹುದಾದಂತಹ ಒಂದು ಅವಸರದ ಸಂದರ್ಭವನ್ನು ಚಂದ್ರ ನಿರ್ಮಾಣ ಮಾಡಿಬಿಡ್ಬೋದು. ಯಾಕೆಂದರೆ ಈ ಚಂದ್ರ ನಮ್ಮಲ್ಲಿ ಬರುವಂಥ ಎಲ್ಲ ಸಂಪತ್ತನ್ನು ಕರಗಿಸುವಂತಹ ದುಷ್ಟತನವನ್ನು ತನ್ನ ಆಂತರ್ಯದಲ್ಲಿ ಹೊತ್ತಂಥ ಖಳನಾಯಕನಾಗಿ ಕುಂಭರಾಶಿಯವರಿಗೆ ನಿಂತಿರ್ತಾನೆ. ಹಾಗಾಗಿ ಈ ಎಲ್ಲ ನಿಟ್ಟಿನಲ್ಲಿ ನಮ್ಮ ಬದುಕನ್ನು ನಾವು ಅಳೆದು ತೂಗಿ ನೋಡಬೇಕಾದಂತಹ ದೃಷ್ಟಿಕೋನವನ್ನು ಇಟ್ಟುಕೊಳ್ಬೇಕಾಗತ್ತೆ. ಹಾಗೆಯೇ ಕುಂಭರಾಶಿಯವರಿಗೆ ಮತ್ತೊಂದು ರೀತಿಯಲ್ಲಿ ಒದಗಿ ಬರಬಹುದಾದಂಥ ತೊಂದರೆ ಏನು ಅಂತಂದರೆ, ಆ ಗುರುವಿನ ಬಲ ಇದ್ದರೂ ಕೂಡ ಏನಾಗತ್ತೆ, ಈ ಶನೈಶ್ಚರನ ಇವರ ಮನೆಯ ಈ ಕುಂಭರಾಶಿಯ ಮನೆಯ ಯಜಮಾನನೇ ಆಗಿದ್ದರೂ ಕೂಡ ಶನೈಶ್ಚರನ ದೃಷ್ಟಿ ವೃಷಭದ ಮೇಲೆ ಬಿದ್ದಿರುವುದರಿಂದ ಆ ಒಂದು ಗುರು ಬಲದ ಕಾರಣಕ್ಕಾಗಿ ಒದಗಿ ಬರಬಹುದಾದಂಥ ಸಕಾರಾತ್ಮಕವಾದಂಥ ವಿಚಾರಗಳು ಶನೈಶ್ಚರ ವೃಷಭವನ್ನು ನೋಡುವಂಥ ಕಾರಣದಿಂದಾಗಿ ಸುಖಕ್ಕೆ ಬೇಕಾದಂತಹ ಸಾಮಗ್ರಿಯ ವಿಚಾರದಲ್ಲಿ ಕೆಲವು ಕಡಿತಗಳೊಂದಿಗೆ, ಅಂದರೆ ನಮಗೆ ಪ್ರಮೋಷನ್ ಸಿಗತ್ತೆ, ಆದರೆ ನಮಗೆ ಬೇಕಾದಂತಹ ರೀತಿಯಲ್ಲಿ ನಮ್ಮ ಆ ಸಂಬಳವೂ ಕೂಡ ಅಷ್ಟೇ ಪ್ರಮಾಣದಲ್ಲಿ ಅದು ವೃದ್ಧಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಅಂದರೆ ಜನರಿಗೇನು ನನ್ನ ಪ್ರಮೋಷನ್ ಆಗಿದೆ, ಕಾಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಾರೆ. ಆದರೆ ಆ ಪ್ರಮೋಷನ್ಸ್ ನಿರ್ವಹಿಸುವಾಗ ನನ್ನ ಆ ಆಂತರಿಕವಾದಂತಹ ಒತ್ತಡ ಅಥವಾ ಏನು ಜವಾಬ್ದಾರಿ ಏನಿರುತ್ತೆ ಅದು ಹಿಗ್ಗಿದರೂ ಕೂಡ ಸಂಬಳದ ವಿಚಾರದಲ್ಲಿ ಪ್ರಮೋಷನ್ ಅಂತ ಕೊಟ್ಟಂತಹ ನಮ್ಮ ಧಣಿಗಳು ಅಥವಾ ನಮ್ಮ ಬಾಸ್ಗಳು ಸಂಬಳದ ವಿಚಾರದಲ್ಲಿ ನೋಡೋಣ ನೋಡೋಣ ಅನ್ನುವಂಥ ಸನ್ನಿವೇಶಗಳನ್ನು ನಿರ್ಮಾಣ ಮಾಡಿಬಿಡಬಹುದು. ಹಾಗಾಗಿ ಈ ಎಲ್ಲ ವಿಚಾರಗಳತ್ತ, ಯಾಕೆಂದರೆ ಈಗ ನನಗೆ ಈ ಒಂದು ಪ್ರಮೋಷನ್ ಸಿಕ್ಕಿದೆ ಹೇಳಿದವಾಗ ಅದು ಯಾವಾಗ ಎಲಿವೇಶನ್ ಆಗುತ್ತೆ ಅಂತಂದರೆ, ಸಂಬಳ ಜಾಸ್ತಿ ಆಗದೇ ಹೋದರೂ ಈ ಒಂದು ಪ್ರಮೋಷನ್ ಈ ಜಾಗದಲ್ಲಿ ಸಿಕ್ಕಿದೆ ಅಂತಾದರೆ ಆ ಪ್ರಮೋಷನ್ ಸಿಕ್ಕಿದಂಥ ಜಾಗ ಇನ್ನೊಂದಕ್ಕೆ ಜಿಗಿಯುವಂತಹದ್ದಕ್ಕೆ ಅದು ಏನು ಮಾಡಿಕೊಡುತ್ತೆ, ಅವಕಾಶವನ್ನು ಮಾಡಿಕೊಟ್ಟಾಗ ಅಲ್ಲಿ ಸಂಬಳ ಜಾಸ್ತಿ ಸಿಗ್ಬೋದು. ಆ ದಿಸೆಯತ್ತಲೂ ಗಮನ ಹರಿಸಬೇಕು. ಆದರೆ ಆ ಗಮನ ಹರಿಸುವ ಸಂದರ್ಭದಲ್ಲಿ ಗಡಿಬಿಡಿಯನ್ನು ಮಾಡಬಾರದು. ಯಾಕೆಂದರೆ ಶನೈಶ್ಚರನ ಕಾಟ ಇರೋದರಿಂದ ಆಚೆ ಈಚೆಗಳ ವಿಚಿತ್ರವಾದಂತಹ ರೀತಿ ನೀತಿಗಳನ್ನು ಯೋಚಿಸದೆ ಒಂದು ಸಂಸ್ಥೆಯನ್ನು ಬಿಟ್ಟು ಇನ್ನೊಂದು ಸಂಸ್ಥೆಗೆ ಜಿಗಿತೇವೆ ಅಂತಂದರೂ ಕೂಡ ಈ ಸಂಸ್ಥೆಯಾದರೂ ಬೇಕಿತ್ತೇನೋ, ಇಲ್ಲಿ ಬಂದಲ್ಲಿ ನಾನು ಇನ್ನಿಷ್ಟು ಅಂದರೆ ಬೆಂಕಿಯಿಂದ ಬಾಣಲೆಗೆ ಬಂದು ಬಿದ್ದಿದ್ದೇನೆ ಅನ್ನುವಂಥ ಸನ್ನಿವೇಶ ಇನ್ನೂ ಅದು ಹೊತ್ತಿ ಉರಿಯೋದಕ್ಕೆ 2.5 ವರ್ಷ 3 ವರ್ಷಗಳ ಕಾಲ ಕುಂಭರಾಶಿಯವರಿಗೆ ಯಾತನೆಯ ದಿನಗಳಾಗಿಯೇ ಇದ್ದಿದ್ದರಿಂದ ಎಲ್ಲಿಯೂ ಅವಸರಕ್ಕೆ ದಾರಿ ಮಾಡಿಕೊಳ್ಳಬಾರ್ದು. ಖಂಡಿತವಾಗಿ ಎಲ್ಲದನ್ನೂ ವಿವೇಚಿಸಿಯೇ ಯೋಚಿಸಿಯೇ ಹೆಜ್ಜೆ ಇಡಬೇಕಾದಂಥದ್ದು ಇನ್ನೂ ಇವರಿಗೆ ಅನಿವಾರ್ಯವಾಗಿದೆ. ಆ ನಂತರದಲ್ಲಿ ಈ ಶನಿಕಾಟದ ನಂತರದ ದಿನಗಳಲ್ಲಿ ಒಳಿತಿಗಾಗಿ ಯೋಚಿಸಬೇಕಾದಂಥ ಧೈರ್ಯವನ್ನು ಶನೈಶ್ಚರನೇ ತಂದುಕೊಡುವಂಥ ಸುವರ್ಣ ಕಾಲವನ್ನು ಕೂಡ ನಿರ್ಮಿಸ್ತಾನೆ. ಅಲ್ಲಿಯವರೆಗೆ ತಾಳ್ಮೆಯಿಂದ ಇರಬೇಕಾದದ್ದು ಅನಿವಾರ್ಯವಾಗಿರುತ್ತೆ. ನಮಸ್ಕಾರ.
ಶನಿ ಸಂಚಾರ ಬದಲಾವಣೆಯಿಂದ ಉಂಟಾಗುವಂತಹ ಪರಿಣಾಮದ ಕುರಿತು, ಅದೇ ರೀತಿ ಪರಿಹಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ಸರ್ ನಿಮಗೆ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕತೆಯ ಕುರಿತು ಇನ್ನಷ್ಟು ವಿಶೇಷ ವಿಡಿಯೋಗಳಿಗಾಗಿ Vishwavani TV Special YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.